ಯಾರ್ಯಾರಿಗೆ ಮಕ್ಕಳಾಗಿಲ್ಲ ಮಕ್ಕಳು ಆಗುತ್ತೆ, ಯಾರ್ಯಾರಿಗೆ ಇಲ್ಲಿ ತನಕ ತೃಪ್ತಿ ಸಿಗಲ್ವಾ ಅವ್ರಿಗೆಲ್ಲ ತೃಪ್ತಿ ಸಿಗುತ್ತೆ. ನಿಮ್ಮೆಲ್ಲರ ಪ್ರೀತಿಗಾಗಿ, ನಿಮ್ಮೆಲ್ಲರ ಒತ್ತಾಯದ ಮೇರೆಗೆ ಇವತ್ತು ನಾವು ಔಷಧಿ ಮಾಡೋ ವಿಧಾನ ಬಾಲ ಮೆಣಸು. ಈ ಜಾಕಾಯಿ ಹೆಂಗಪ್ಪ ಶುದ್ಧಿ ಮಾಡ್ಬೇಕು ಅಂದ್ರೆ, ಜಾಪತ್ರೆ ಏನ್ ಮಾಡುತ್ತೆ ಅಂದ್ರೆ, ನಾಲ್ಕನೇದಾಗಿ ಏಲಕ್ಕಿ, Jestha Modhu ಅಥವಾ ಜೇಡಿ ಮಧು. ಈ ಅಶ್ವಗಂಧ ತಿಂದೋನು ಕುದುರೆ ಕುದುರೆಗಿನ ಫಾಸ್ಟ್ ಓಡೈತಾನೆ. ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. ಸುಮಾರು ನನ್ನ ಪ್ರೀತಿಯ ವೀಕ್ಷಕರು ನಮಗೊಂದು ಕೆಲವು ಪ್ರಶ್ನೆಗಳು ಕೇಳಿದಿರಿ ತಾವೆಲ್ಲ. ಏನಪ್ಪಾ ಅಂದ್ರೆ, ಸಾರ್ ನೀವು ಔಷಧಿ ಮಾಡ್ತೀರಾ ಸರಿ, ಬಾಯಲ್ಲಿ ಸುಮ್ಗೆ ಹೇಳ್ತೀರಾ, ಇದುವರೆಗೂ ನೀವು ಯಾವುದು ಔಷಧಿ ಮಾಡೋದೇ ತೋರಿಸಲ್ಲ ಅಂತ ಹೇಳ್ತಾ ಇರ್ತೀರಾ. ಇವತ್ತು ನಾವು ನಿಮ್ಮ ಒತ್ತಾಯದ ಮೇರೆಗೆ ನಮಗೆ ಫೋನ್ ಮಾಡಿ ಕೇಳ್ತೀರಾ, ಏನಂತ ಗೊತ್ತಾ, ಸರ್ ನಾನು ನೋಡ್ತಾ ಇದ್ದೀನಿ, ಬೇರೆ ಔಷಧಿ ವಿಚಾರ ಮಾತಾಡ್ತೀರಾ, ಯಾವ್ಯಾವ ರೀತಿ ಎಷ್ಟು ಹಾಕ್ಬೇಕು ಅಂತ ಹೇಳ್ತೀರಾ, ಒಂದು ದಿನಾನು ನೀವು ಔಷಧಿ ಮಾಡೋದು ನಮ್ಗೆ ಹೇಳ್ಕೊಟ್ಟಿಲ್ಲ, ನಾವ್ ಹೆಂಗ್ ಸರ್ ಮಾಡೋದು ಅಂತ ನಮ್ಮನ್ನು ಪ್ರಶ್ನೆ ಕೇಳಿದ್ರಿ. ನಿಮ್ಮೆಲ್ಲರ ಪ್ರೀತಿಗಾಗಿ, ನಿಮ್ಮೆಲ್ಲರ ಒತ್ತಾಯದ ಮೇರೆಗೆ ಇವತ್ತು ನಾವು ಔಷಧಿ ಮಾಡೋ ವಿಧಾನ ಎಷ್ಟೆಷ್ಟು ಹಾಕ್ತೀವಿ, ಆ ಔಷಧಿಗಳು ಅಂದ್ರೆ ಪದಾರ್ಥಗಳು ಪದಾರ್ಥಗಳಾಗಿರ್ಬೋದು, ವಸ್ತುಗಳಾಗಿರ್ಬೇಕು, ಎಷ್ಟೆಷ್ಟಿರುತ್ತೆ ಅದನ್ನೆಲ್ಲ ಹಾಕಿ ನಿಮ್ಗೆ ತೋರ್ಸಕ್ಕೆ ಇವತ್ತು ನಾನು ರೆಡಿಯಾಗಿ ಬಂದಿದ್ದೀನಿ. ಹೋಗೋಣ ಬನ್ನಿ. ನೋಡಿ, ಇವಾಗ ನಾವೇನೇನು ಮಾಡ್ತೀವಿ ಅಂತ ನಿಮ್ಗೆ ತೋರಿಸಿದ್ದೇನೆ ಹೇಳಿದ್ದೀನಿ. ಒಂದು ಮೊದಲನೇದು ಈಗ ಬಾಲ ಮೆಣಸು. ಈ ಬಾಳ ಮೆಣಸದ ಕತೆ ಗೊತ್ತಾ ನಿಮಗೆ? ಬಾಲ ಬರುತ್ತಲ್ಲ, ಆನೆ, ಇದು ನಮ್ಮ ಕೋತಿಗೆ ಬಾಲ ಬರುತ್ತೆ, ಎಲ್ಲದಕ್ಕೂ ಬಾಲ ಬರುತ್ತಲ್ಲ. ನೋಡಿ, ಈ ಮೆಣಸಿಗೆ ಬಾಲ ಇದೆ ನೋಡಿ ಹಿಂದೆಗಡೆ. ಇದರಲ್ಲಿ ಎಂಥ ಪವರ್ಫುಲ್ ಮೆಡಿಸಿನ್ ಇದೆ ಅಂದರೆ, ನಮ್ಮ ದೇಹದಲ್ಲಿ ರಕ್ತ ಚಲನೆಯನ್ನ ಮತ್ತೆ ಕಫವನ್ನು ಕಡಿಮೆ ಮಾಡೋಕ್ಕೆ ಇದು ಬಾಲ ಮೆಣಸು ತಗೊಂಡಿವಿ. ಅಂದ್ರೆ ಇದು ಯಾವುದಕ್ಕಾಗಿ ಔಷಧಿ ಮಾಡ್ತಾನೆ ಇದೆ ಅಂದ್ರೆ, ಚಿನ್ನದ ಗೋಲಿ. ನಮ್ದು ಹಳೆ ವಿಡಿಯೋ ನೀವು ನೋಡಿರ್ಬೋದು, ಆ ವಿಡಿಯೋಗಳಲ್ಲಿ ಹೇಳಿರ್ತೀವಿ ಇಷ್ಟು ರೇಸು ಇಷ್ಟೇ ಹಾಕ್ಬೇಕು, ಇಷ್ಟಿಷ್ಟು ಇರಬೇಕು ಅಂತ. ಆದರೆ ನಿಮ್ಗೆ ವಸ್ತು ತೋರಿಸಿರಲಿಲ್ಲ. ಇವತ್ತು ಈ ಪದಾರ್ಥ ಸಮೇತ ತೋರಿಸ್ತಾ ಇದ್ದೀನಿ. ಇದು ಬಾಲ ಮೆಣಸು. ಮೊದಲನೇದಾಗಿ ಬಾಳ ಮೆಣಸು. ಇದು ರಕ್ತವನ್ನು ಶುದ್ಧಿ ಮಾಡಿ ರಕ್ತದಿಂತಕ್ಕಂಥ ಕಲ್ಮಶಲ ಹೊರಗಡೆ ತಳ್ಳಿ ನಿಮಗೆ ಶ್ವಾಸಕೋಶ ಶ್ವಾಸನಾಳ ಇರ್ತಕ್ಕಂಥ ಅದನ್ನೆಲ್ಲ ಸ್ಟ್ರೆಂತ್ ಮಾಡಿ ನಿಮಗೆ ಒಳ್ಳೆ ಶುದ್ಧಿಯಾದ ರಕ್ತವನ್ನು ಪರಿಚಯ ಮಾಡೋಕ್ಕೆ ಈ ಬಾಳ ಮೆಣಸು ಒಂದನೇದು. ನೋಡಿ, ಇದು ಜಾಕಾಯಿ. ಈ ಜಾಕಾಯಿ ಏನಪ್ಪ ಮಾಡುತ್ತೆ ಅಂದರೆ ನಿಮಗೆ ನರ ದೌರ್ಬಲ್ಯವನ್ನ ಸರಿ ಮಾಡುತ್ತೆ. ಅದ್ರ ಜೊತೆಗೆ ನಿಮ್ಗೆ ಏನಪ್ಪ, ಜಾಕಾಯಿ ಆ್ಯಕ್ಚುಲಿ ಬಂದು ದಾಂಪತ್ಯ ಜೀವನಕ್ಕೆ ಸಂಭೋಗ ಮಾಡೋಕ್ಕೆ ತುಂಬ ಯೂಸ್ಫುಲ್ ಆಗುತ್ತೆ. ಜೀವನದಲ್ಲಿ ಸಂಭೋಗ ನಾನು ಚೆನ್ನಾಗಿ ಮಾಡಬೇಕು, ನಾನು ಚೆನ್ನಾಗಿರ್ಬೇಕಂದ್ರೆ ಜಾಕಾಯಿ ಯೂಸ್ ಮಾಡಬೇಕು. ಇದು ಎರಡನೇದಾಗಿ ಜಾಕಾಯಿ ಇದೆ. ಮೊದಲನೇದಾಗಿ ಕಾಳು ಮೆಣಸು ಮೆಣಸು ಹೇಳಿದೆ, ಬಾಲ ಮೆಣಸು. ಎರಡನೇದಾಗಿ ಜಾಕಾಯಿ ಹೇಳಿದ್ದೀನಿ. ಈ ಜಾಕಾಯಿ ಹೆಂಗಪ್ಪ ಶುದ್ಧಿ ಮಾಡಬೇಕು ಅಂದರೆ, ನೋಡಿ, ಇದು ಹೊಡಿಬೇಕು. ಹೊಡೆದ್ಬಿಟ್ಟು ತುಪ್ಪದಲ್ಲಿ ಹುರ್ಕೊಬೇಕು. ಯಾಕಂದ್ರೆ ಹೊಡಿಲಿಲ್ಲ ಅಂದ್ರೆ ಏನಾಗುತ್ತೆ ನಿಮಗೆ, ಒಳಗಡೆ ಹುಳಗಳಿರುತ್ತೆ. ತುಪ್ಪದಲ್ಲಿ ಹುರಿದು ಪೌಡ್ರು ಮಾಡಿ ಎರಡನೇ ಮೆಡಿಸಿನ್ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಯಾವ ರೀತಿ ಮಾಡೋದು ಮುಂದೆ ವಿಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ, ನನ್ನ ಫಾಲೋ ಮಾಡ್ಕೊಂಬನ್ನಿ. ಓಕೆ ಓಕೆ ಇದು ಮೂರನೇದಾಗಿ ಜಾಪತ್ರೆ. ಜಾಪತ್ರೆ ಏನು ಮಾಡುತ್ತೆ ಅಂದರೆ ನರ ದೌರ್ಬಲ್ಯವನ್ನ ಸರಿ ಮಾಡುತ್ತೆ, ನರ ಸ್ಟ್ರೆಂತ್ ಮಾಡುತ್ತೆ. ನರ ಸ್ಟ್ರೆಂತ್ ಆದರೆ ದಾಂಪತ್ಯ ಜೀವನದಲ್ಲಿ ಸುಖಕರವಾಗಿ ಸಂಭೋಗ ಮಾಡೋಕ್ಕೆ ಈಸಿ ಆಗುತ್ತೆ. ಮೂರನೇದಾಗಿ ಜಾಪತ್ರೆ. ನಾಲ್ಕನೇದಾಗಿ ಏಲಕ್ಕಿ. ಏಲಕ್ಕಿಯಲ್ಲಿ ಒಳಗಡೆ ಬರುತ್ತಲ್ಲ ನೋಡಿ ಬೇಳೆ, ಇದು ಏಲಕ್ಕಿ ಬೇಳೆ. ಇದೇನಪ್ಪ ಮಾಡುತ್ತೆ ಅಂದರೆ ಜೆಂಟ್ಸ್ಗೆ ಅಂದರೆ ಗಂಡಸರಿಗೆ ಟೆಸ್ಟೋಜನ್ ಹಾರ್ಮೋನ್ ಇದೆಯಲ್ಲ ಅದನ್ನು ಇನ್ಕ್ರೀಸ್ ಮಾಡಿಬಿಡುತ್ತೆ. ಯಾವಾಗ ಟೆಸ್ಟೋಜನ್ ಹಾರ್ಮೋನ್ ಜಾಸ್ತಿ ಇನ್ಕ್ರೀಸ್ ಆಗುತ್ತೋ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ, ಅದ್ರ ಜೊತೆಗೆ ಸ್ಟ್ರೆಂತ್ನೆಸ್ ಬರುತ್ತೆ. ನಾಲ್ಕನೇದಾಗಿ ಏಲಕ್ಕಿ, ಏಲಕ್ಕಿನ ಯೂಸ್ ಮಾಡ್ತಾ ಇದ್ದೀವಿ ನೋಡಿ. ಐದನೇದಾಗಿ ಹಾಲ್ ಶುಂಠಿ. ಹಾಲ್ ಶುಂಠಿ ಅಂತ, ಪಾಲ್ ಶುಂಠಿ ಅಂತಾನು ಕರೀತಾರೆ ತಮಿಳಿನಲ್ಲಿ. ಓಕೆ, ಹಾಲ್ ಕೋಷ್ಟಮ್, ಪಾಲ್ ಕೋಷ್ಟಮ್ ತಮಿಳು, ಕನ್ನಡದಲ್ಲಿ ಹಾಲ್ ಶುಂಠಿ. ಇದೇನಪ್ಪ ಅಂದರೆ ಈ ಸಂಭೋಗ ಮಾಡೋದಕ್ಕೆ ಹೆಚ್ಚಿನ ಆಸಕ್ತಿ ಕೊಡ್ತಕ್ಕಂಥ ಒಂದು ಮದ್ದಿದು. ಇದು ತುಂಬ ಪವರ್ಫುಲ್. ಸ್ಮೆಲ್ ಹೆಂಗಿದೆ ಗೊತ್ತಾ? ಆಹಾ, ಆನಂದಮಯ ಆನಂದಮಯ. ಐದನೇದು. ಆರನೇದು ಲವಂಗ. ನೋಡಿ ಲವಂಗ ಕಾಣ್ತಾ ಇದೆ ತಾನೆ, ಆರನೇದು ಲವಂಗ. ಈ ಲವಂಗದ ವಿಶೇಷ ಏನಪ್ಪಾ ಅಂದ್ರೆ ನರಗಳಿಂದ ನರಕ್ಕೆ ರಕ್ತ ಮುಂದೆ ತಳಿಸೋದು. ನರಗಳಿಂದ ನರಕ್ಕೆ. ಯಾವ ನರಕ್ಕೆ ಬರಬೇಕು? ಶಿಶ್ನದ ನರಕ್ಕೆ ಚೆನ್ನಾಗಿ ಇಂಪ ಶಕ್ತಿ ಕೊಡ್ತಕ್ಕಂಥ ಅದ್ಭುತವಾದ ಶಕ್ತಿ ಯಾವುದು ಅಂದ್ರೆ ಈ ಲವಂಗದಲ್ಲಿದೆ. ನೋಡಿ. ಏಳನೇದಾಗಿ ಗಸಗಸೆ. ಗಸಗಸೆ ಪಾಯಸೆ ಕುಡಿತೀವಿ, ಯಾಕೆ ಹೇಳಿ? ದೇಹ ತಂಪಾಗ್ಲಿ ಅಂತ, ಹೌದಾ ಇಲ್ವಾ? ಗಸಗಸೆ ಪಾಯಸೆ. ನೀವು ಮೊದಲನೇ ರಾತ್ರಿ ಗಂಡು ಹೆಣ್ಣು ಏನು ಹಿಡ್ಕೊಂಬರ್ತಾರೆ? ಬಾದಾಮಿ ಹಾಲು, ಗಸಗಸೆ ಹಾಲು ಹಿಡ್ಕೊಂಬರ್ತಾರೆ. ಯಾಕೆ ಹೇಳಿ? ಸ್ಟ್ರೆಂತ್ ಬರಲಿ ಅಂತ. ಗಸಗಸೆಯಲ್ಲಿ ಅಂಥ ಅದ್ಭುತವಾದ ಶಕ್ತಿ ಯಾವುದ್ರಲ್ಲಪ್ಪ ಅಂದರೆ, ಆಮೇಲೆ ನರ ದೌರ್ಬಲ್ಯ, ನರ ನರದಲ್ಲಿ ರಕ್ತ ಇರಲ್ಲ, ಆಮೇಲೆ ಸ್ವಲ್ಪ ಸುಸ್ತಾ ಇರ್ತಾ ಇರುತ್ತೆ, ಅಂಥವ್ರಿಗೆಲ್ಲ ಗಸಗಸೆ ಪಾಯಸ ಮಾಡ್ಕೊಡ್ತಾರಲ್ಲ. ಇಲ್ಲಿ ಗಸಗಸೆ ಸೇರಿಸೋದ್ರಿಂದ ಏನಾಗುತ್ತೆ, ನಾವು ಹೇಳಿದೀವಲ್ಲ ಈ ಗುಳಿಗೆ, ಗೋಲ್ಡ್ ಗುಳಿಗೆ ಅದ್ರಲ್ಲಿ ಮಾಡೋದು, ಅದರಲ್ಲಿ ಈ ಗಸಗಸೆ ಆ್ಯಡ್ ಮಾಡೋದ್ರಿಂದ ಶಕ್ತಿ ಜಾಸ್ತಿ ಬರುತ್ತೆ, ಅದಕ್ಕೆ ಗಸಗಸೆ ಹಾಕೋದು. ನೋಡಿ. ಎಂಟನೇದು ಜ್ಯೇಷ್ಠ ಮಧು ಅಂತಾರೆ ಅಥವಾ ಜೇಡಿ ಮಧು ಅಂತ ಕರೀತಾರೆ. ಇದ್ರ ಕೆಲಸ ಏನಪ್ಪಾ ಅಂದ್ರೆ ಶ್ವಾಸಕೋಶ ಶ್ವಾಸನಾಳನ ಗಟ್ಟಿ ಮಾಡುತ್ತೆ, ಆಮೇಲೆ ಹೊಟ್ಟೆಲಿರ್ತಕ್ಕಂಥ ಹುಣ್ಣನ್ನು ಶಮನ ಮಾಡುತ್ತೆ. ಯಾಕಂದ್ರೆ ನಾವು ಏನೇ ಔಷಧಿ ತೊಗೊಂಡಾಗೂ ಹೊಟ್ಟೆ ಮತ್ತು ಶ್ವಾಸಕೋಶ ಇದು ಚೆನ್ನಾಗಿದ್ರೇ ಔಷಧಿಗಳು ಕೆಲಸ ಮಾಡೋದು, ಇಲ್ಲಾಂದ್ರೆ ಮಾಡಲ್ಲ. ಹಂಗಾಗಿ ಇದು ಎಂಟನೇ ಔಷಧಿ ಯಾವುದಪ್ಪ? ಜ್ಯೇಷ್ಠ ಮಧು ಅಥವಾ ಜೇಡಿ ಮಧು.
ನೆಕ್ಸ್ಟ್ ನೋಡಿ, ನೀರುಳ್ಳಿ ಬಜೆ. ನೋಡಿ ಇಲ್ಲಿ ಕಾಣುತ್ತಲ್ಲ ನೀರುಳ್ಳಿ ಬಜೆ. ಇದ್ರದ್ದು ವಿಶೇಷ ಏನಪ್ಪಾ ಅಂದರೆ ವೀರ್ಯಾಣುವನ್ನು ಗಟ್ಟಿ ಮಾಡೋದು. ಗಟ್ಟಿ ಮಾಡಿ ಮಣಿ ಮಣಿಯಾಗಿ, ಅಂದರೆ ಹೆಂಗೆ ಮಣಿ ಮಣಿ ಕತ್ತಿಗೆ ಹಾಕ್ತಾರಲ್ಲ ಮಣಿ, ಆ ಮಣಿ ಥರ ಗಟ್ಟಿ ಗಟ್ಟಿಯಾಗಿ ಬರ್ತಕ್ಕಂಥ ಶಕ್ತಿ ಯಾವ್ದ್ರಪ್ಪ ಅಂದರೆ ನೀರುಳ್ಳಿ ಬಜೆ. ಇದನ್ನು ಆ್ಯಡ್ ಮಾಡ್ತೀನಿ. ಓಕೆ ಓಕೆ ಇದು ಹತ್ತನೇದು ಭೂಮಿ ಚಕ್ರ ಗೆಣಸು. ಈ ಭೂಮಿ ಚಕ್ರ ಗೆಣಸಿನ ಶಕ್ತಿ ಏನಪ್ಪ ಅಂದರೆ ವೀರ್ಯಾಣುವನ್ನು ಉತ್ಪತ್ತಿ ಮಾಡೋದು. ಆಮೇಲೆ ನಿಮ್ಗೆ ಏನಾಗುತ್ತೆ, ವೀರ್ಯಾಣು ಉತ್ಪತ್ತಿ ಆದ್ರೇ ಎಲ್ಲ ಕೆಲಸ ಆಗೋದು, ಇಲ್ಲ ಅಂದರೆ ಇಲ್ಲ. ವೀರ್ಯಾಣು ಇಲ್ಲ ಅಂದರೆ ಗಂಡಸು ಬಂಜೆ ಇದ್ದಂಗೆ. ಆ ವೀರಾಣುವನ್ನು ಉತ್ಪತ್ತಿ ಮಾಡೋದು ಯಾವ್ದಪ್ಪ ಅಂದರೆ ಈ ಭೂಮಿ ಚಕ್ರ ಗೆಣಸು. ನೋಡಿ, ಇದು ಅಶ್ವಗಂಧ. ಅಶ್ವ ಅಂದ್ರೆ ಏನು? ಕುದುರೆ. ಕುದುರೆ ಥರ ಓಡಬೇಕು ಮನುಷ್ಯ. ಎಲ್ಲಿ? ಸಂಭೋಗದ ಟೈಮಲ್ಲಿ. ಈ ಅಶ್ವಗಂಧ ತೊಗೊಂಡಿದ ತಕ್ಷಣ ಎದ್ದು ನಿಂತ್ಕೊಂಡ್ಬಿಡುತ್ತೆ. ನಿಂತ್ಕೊಂಡು ಕುದುರೆ ಥರ ಓಡುತ್ತಂತೆ. ಅದಕ್ಕೆ ಅಶ್ವಗಂಧ. ಈ ಅಶ್ವಗಂಧ ತಿಂದೋನು ಕುದುರೆ ಕುದುರೆಗಿನ ಫಾಸ್ಟ್ ಓಡೈತಾನೆ. ಸೊ ಅಶ್ವಗಂಧ ಯೂಸ್ ಮಾಡ್ತೀವಿ ಇದರಲ್ಲಿ. ಸೊ ನೆಕ್ಸ್ಟು ಬನ್ನಿ ಹೋಗೋಣ. ಓಕೆ, ಕೊನೆಯದಾಗಿ ನುಗ್ಗೆ ಹೂವು, ನುಗ್ಗೆ ಹೂವು ರಸ ತೊಗೊಳ್ತೀವಿ. ಇಷ್ಟು ನಿಮಗೆ ತೋರಿಸಿದ್ನಲ್ಲ, ಆ ನುಗ್ಗೆ ಹೂವು ರಸ ಬಿಟ್ಟು ಚೆನ್ನಾಗಿ ರುಬ್ತೀವಿ. ಚೆನ್ನಾಗಿ ರುಬ್ಬಿಟ್ಟು ಔಷಧಿ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಲಾಸ್ಟಾಗಿ ಚಿನ್ನದ ಭಸ್ಮ, ಚಿನ್ನದ ಭಸ್ಮ ಆ್ಯಡ್ ಮಾಡ್ತೀವಿ. ಹದಿನಾಲ್ಕು ಐಟಮ್ ಟೋಟ್ಲು ಚಿನ್ನದ ಭಸ್ಮ ಆ್ಯಡ್ ಮಾಡ್ತೀವಿ. ಚಿನ್ನದ ಭಸ್ಮ ಆ್ಯಡ್ ಮಾಡಿ ನಿಮ್ಗೆ ರುಬ್ಬೋದು ಹೇಳ್ಕೊಡ್ತೀನಿ. ರುಬ್ಬೋದು ಹೇಳಿ ಯಾವ ರೀತಿ ನಾವು ಔಷಧಿ ಮಾಡ್ತೀವಿ ಅಂತೇಳಿ ಈ ಗೋಲಿ ಗಾತ್ರ ಮಾಡಿ ಔಷಧಿ ತಿನ್ನೋದು ನಾವು ಹಳೆ ವಿಡಿಯೋದಲ್ಲಿ ಹೇಳಿದ್ದೀವಿ. ಊಟ ಆದಮೇಲೆ ಒಂದು ಗೋಲಿನ ಚೆನ್ನಾಗಿ ಅಗದು ನುಂಗ್ಬೇಕು. ಬೆಳಿಗ್ಗೆ ಟಿಫನ್ ಆದಮೇಲೆ ಒಂದು, ರಾತ್ರಿ ಊಟ ಆದಮೇಲೆ ಚೆನ್ನಾಗಿ ಅಗದು ನುಂಗೋದಿದು. ನುಂಗ್ಬಿಟ್ಟು ಒಂದು ಲೋಟ ಹಾಲು ಕುಡಿದ್ರೆ ದಾಂಪತ್ಯ ಜೀವನದಲ್ಲಿ ಸುಖವಾಗಿ ಸಂಭೋಗ ಮಾಡಿಕೊಂಡು ಯಾರ್ಯಾರಿಗೆ ಮಕ್ಕಳಾಗಿಲ್ಲ ಮಕ್ಕಳು ಆಗುತ್ತೆ, ಯಾರ್ಯಾರಿಗೆ ಇಲ್ಲಿ ತನಕ ತೃಪ್ತಿ ಸಿಗಲ್ವಾ ಅವ್ರಿಗೆಲ್ಲ ತೃಪ್ತಿ ಸಿಗುತ್ತೆ ಅಂತ ಹೇಳಿ ಬನ್ನಿ ಹೋಗೋಣ. ಈಗ ನಾವು ಹಳೆ ವಿಡಿಯೋಲಿ ನಿಮ್ಗೆ ಏನು ಹೇಳಿದ್ದೆ ಅಂದರೆ, ಈ ಒಂದೊಂದು ಪದಾರ್ಥಗಳು ಹೆಂಗೆ ಶುದ್ಧಿ ಮಾಡೋದು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಹಂಗೇನಾದ್ರೂ ಗೊತ್ತಿಲ್ಲ ಅಂದರೆ ಲಿಂಕ್ ಇದೆ ಕೆಳಗಡೆ, ಓಪನ್ ಮಾಡಿ ಲಿಂಕಲ್ಲಿ ಒಂದೊಂದು ವಸ್ತುಗಳನ್ನು ಒಂದೊಂದು ಪದಾರ್ಥಗಳನ್ನು ಯಾವ ರೀತಿ ಶುದ್ಧಿ ಮಾಡೋದು ಅಂತ ಹೇಳಿದ್ದೀನಿ. ಯಾಕಂದರೆ ಶುದ್ಧಿ ಮಾಡ್ತಾ ಮಾಡ್ತಾ ತೋರ್ಸೋಕ್ಕೆ ಸ್ವಲ್ಪ ಸಮಯ ಹಿಡಿತೈತೆ. ಶುದ್ಧ ಮಾಡಿದ ಚೂರ್ಣವನ್ನು ರುಬ್ಬೋದು ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಈಗ ಎಲ್ಲ ಪದಾರ್ಥಗಳನ್ನು ನುಗ್ಗೆ ಹೂವು ಇದೆಯಲ್ಲ, ನುಗ್ಗೆ ಹೂವಿನ ರಸದಲ್ಲಿ ಹಾಕಿ ನೋಡಿ ರುಬ್ತಾ ಇದ್ದೀನಿ ನೋಡಿ. ಅರ್ದು ಉಂಡೆ ಮಾಡ್ತೀವಿ. ಈ ಉಂಡೆ ಹಾಕಕ್ಕೆ ಮುಂಚೆ ಏನು ಮಾಡ್ತೀವಿ, ಚಿನ್ನದ ಭಸ್ಮ ಹಾಕ್ತೀನಿ.
ನೋಡಿ, ಈಗ ರುಬ್ಬಿದ್ದೀನಿ, ರುಬ್ಬಿರ್ತಕ್ಕಂಥ ಹರಿದಿದ್ದೀನಿ. ಯಾಕಂದರೆ ಕೆಲವು ಭಾಷೆಗಳು ನಮ್ಮ ಕನ್ನಡದಲ್ಲಿ ಕೆಲವು ಕಡೆ ರುಬ್ತೀನಿ ಅಂತಾರೆ, ಕೆಲವು ಕಡೆ ಹರಿದಿದ್ದೀನಿ ಅಂತಾರೆ. ಈಗ ರುಬ್ಬುವಿಕೆ ಅರಿಯುವಿಕೆ ಎರಡೂ ಮಾಡಿದ್ದೀನಿ. ಹಾಗೆ ನೋಡಿ ಯಾವ ಥರ ಪೇಸ್ಟ್ ಥರ ಆಗಿದೆ, ಪೇಸ್ಟ್ ಥರ ಮಾಡಿ ಈಗ ಗೋಲಿ ಥರ ಮಾಡಿದ್ದೀನಿ. ಇವಾಗ ಇದಕ್ಕೆ ಚಿನ್ನದ ಭಸ್ಮವನ್ನು ಆ್ಯಡ್ ಮಾಡ್ತೀನಿ, ಆಗ ಒರಿಜಿನಲು ಚಿನ್ನದ ಗೋಲಿ ಆಗುತ್ತದೆ. ನೋಡಿ, ಈಗ ಚಿನ್ನದ ಗೋಲಿ ರೆಡಿ. ನೋಡಿ ಎಷ್ಟು ಚೆನ್ನಾಗಿ ಗೋಲಿ ಥರ ಮಾಡಿದ್ದೀನಿ. ರುಬ್ದೋ ರುಬ್ಬಾದ್ಮೇಲೆ ನೋಡಿ ಚಿನ್ನದ ಗೋಲಿ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಇಲ್ಲಿ ಸೆಂಟ್ರಲ್ ಕಾಣ್ತಾ ಇದೆಯಲ್ಲ, ಇದೇ ಚಿನ್ನದ ಭಸ್ಮ. ಈ ಚಿನ್ನದ ಭಸ್ಮ ನೋಡಿ ಹಿಂಗೆ ಶೇಕ್ ಮಾಡ್ತೀನಿ, ಎಲ್ಲ ಒಂದೇ ಥರಕ್ಕೆ ಹೋಗಿ ಎಲ್ಲ ತ ಆ ಗೋಲಿಗಳಿಗೂ ಎಲ್ಲ ಕನ್ವರ್ಟ್ ಆಗುತ್ತೆ. ಇದನ್ನು ಬೆಳಿಗ್ಗೆ ಟಿಫನ್ ಆದಮೇಲೆ ಒಂದ್ಸರಿ, ರಾತ್ರಿ ಊಟದ ಊಟ ಆದಮೇಲೆ ಒಂದ್ಸರಿ ತೊಗೊಬೇಕು. ತೊಗೊಂಡಾದ್ಮೇಲೆ ಹಾಲು ಕುಡಿಬೋದು. ಈಗ ಮೊದಲನೇದು ಇದು ವಿಶೇಷ ಏನು ಗೊತ್ತಾ, ರಾಜ ಮಹಾರಾಜರು ಬಚ್ಚಿಟ್ಟಿದ್ದಂಥ ನಾವು ಬಿಚ್ಚಿಡ್ತೀವಿ ಇದನ್ನ. ಏನ ರಾಜ ಮಹಾರಾಜರು ಬಚ್ಚಿಟ್ಟಿದ್ದಂಥ ಈಗ ನಮಗೆ ಸಿಕ್ಕಿರೋ ಪುಸ್ತಕದಲ್ಲಿ ನಾವು ಬಿಚ್ಚಿಡ್ತಾ ಇದ್ದೀವಿ. ಈ ಔಷಧಿನ ತಗೊಂಡು ಒಬ್ಬ ಮಹಾರಾಜ ಅರವತ್ತ್ಮೂರು ಹೆಂಗಸರನ್ನ ಮದುವೆ ಆಗಿದ್ದ. ಇದನ್ನ ತಿಂದವರು ನೀವು ರಾಜ ಮಹಾರಾಜರ ಥರ ಡೈಲಿ ಸಂಭೋಗ ಮಾಡ್ಕೊಬೋದು. ಆದ್ರೆ ಅರವತ್ತ್ಮೂರು ಹೆಂಡ್ತಿ ಅಲ್ಲ, ಒಂದೇ ಹೆಂಡ್ತಿ ಸಾಕು, ಓಕೆನಾ? ಸೊ ಹಿಂಗೆ ಮಾಡ್ತಾ ಮಾಡ್ತಾ ಚಿನ್ನದ ಗುಳಿಗೆ ನಿಮ್ಗೆ ಬೇಕಾದ್ರೆ ಇಲ್ಲಿ ಕೆಳಗಡೆ ನಂಬರ್ ಬರ್ತಾ ಇದೆ, ಈ ನಂಬರ್ಗೆ ಕಾಲ್ ಮಾಡಿ ಚಿನ್ನದ ಗುಳಿಗೆ ಸಿಗುತ್ತದೆ. ನಾವು ಯಾವ ರೀತಿ ಮಾಡೋದು ಅಂತ ಇಲ್ಲಿ ತನಕ ಇಲ್ಲಿ ತನಕನೂ ನಿಮ್ಗೆ ಹೇಳಿರ್ಲಿಲ್ಲ. ಆದರೆ ಈ ವಿಡಿಯೋಲ್ಲಿ ಸುಮಾರು ಜನ ನಮ್ಗೆ ಒತ್ತಾಯ ಮಾಡಿದ್ರಿ, ಸರ್ ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ, ಆದರೆ ನಿಜವಾಗ್ಲೂ ಮಾಡ್ತೀರಾ ಇಲ್ವಾ ಸರ್ ಅಂತ ಕೇಳಿದ್ರು. ಅವ್ರಿಗೆ ಸಂಶಯ ಬರದೇ ಇದ್ದಂಗೆ, ಅವರ ನಂಬಿಕೆನ ನಾವು ಹಾಳು ಮಾಡದೇ ಇದ್ದಂಗೆ ನಂಬಿಕೆನ ಉಳಿಸ್ಕೊಂಡು ಇದು ಮಾಡಿ ತೋರಿಸ್ತಾ ಇದ್ದೀವಿ. ಆದವರು ಯಾರಾದರೂ ಮಕ್ಕಳಿರಲ್ಲ, ಆಮೇಲೆ ನಂಗೆ ತೊಂದರೆ ಇದೆ ದಾಂಪತ್ಯ ಜೀವನದಲ್ಲಿ, ಇಲ್ಲಿ ಕೆಳಗಡೆ ನಂಬರ್ ಬರ್ತಾ ಇದೆ, ಈ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳ್ತಾ ಇಲ್ಲಿ ತನಕ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡೋದಕ್ಕೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. Thank you.